ಕನ್ನಡಿ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ.
ಹೇಳಿ ಹೋಗು ಕಾರಣ ರವಿ ಬೆಳಗೆರೆಯವರ ಹಸ್ತಾಕ್ಷರದಲ್ಲಿ ಮೂಡಿ ಬಂದಂತಹ ಒಂದು ಅದ್ಭುತವಾದ ಪ್ರೇಮ ಕಾದಂಬರಿ. ಈ ಕಾದಂಬರಿಯ ಕುರಿತು ಈಗಾಗಲೇ ನಾನು ಎರಡು ವಿಡಿಯೋಗಳನ್ನ ಮಾಡಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಸಹ ಮಾಡಿದ್ದೀನಿ. ಮೊದಲನೇ ವಿಡಿಯೋ ಈ ಕಾದಂಬರಿಯ ಸಾರಾಂಶ ಅಥವಾ ವಿಮರ್ಶೆಯ ರೀತಿಯಲ್ಲಿ ಇದ್ರೆ, ಇನ್ನೊಂದು ವಿಡಿಯೋ ಈ ಕಾದಂಬರಿಯ ಮುಖ್ಯ ಪಾತ್ರ ಪ್ರಾರ್ಥನಾಳ ಕುರಿತಾಗಿತ್ತು. ಅದೇ ರೀತಿ ಈ ಕಾದಂಬರಿಯ ಇನ್ನೊಂದು ಮುಖ್ಯ ಪಾತ್ರ ಊರ್ಮಿಳೆಯ ಕುರಿತು ಈ ವಿಡಿಯೋ ಆಗಿರುತ್ತೆ. ಇವಾಗ ನಾವು ಹೇಳಿ ಹೋಗು ಕಾರಣದ ಊರ್ಮಿಳೆಯನ್ನ ಒಮ್ಮೆ ಸುತ್ತಾಕಿ ಬರೋಣ. ಪ್ರಾರ್ಥನಾಳ ಕೋಣೆಯಲ್ಲಿದ್ದ ಸೀನಿಯರ್ ಹುಡುಗಿ ಹೆಚ್ಚು ಮಾತಿಗಿಳಿಯದೆ ತನ್ನ ಪಾಡಿಗೆ ತಾನಿರ್ತಿದ್ಲು. ಮೈಸೂರಿನವಳಂತೆ ಮನೆ ತುಂಬಾ ಡಾಕ್ಟರ್ಗಳೇ. ಅಪ್ಪ, ಅಮ್ಮ, ಅಣ್ಣ, ಅಕ್ಕ ತಾನು ಹುಟ್ಟಿರುವುದೇ ಡಾಕ್ಟರ್ ಆಗ್ಲಿಕ್ಕೆ ಅಂತ ನಂಬಿಸಿ ಬೆಳೆಸ್ಬಿಟ್ಟಿದ್ದಾರೆ. ಹೀಗಾಗಿ ಸೀಟು ಸಿಕ್ಕ ತಕ್ಷಣ ದಾವಣಗೆರೆಗೆ ಬಂದು ಸೇರಿದ್ದಾಯ್ತು. ಮೊದಮೊದಲು ಮನಸ್ಸು ಧಿಕ್ಕರಿಸ್ತಿತ್ತು. ಊರ್ಮಿಳೆಗೆ ಚರಿತ್ರೆ ಅಂದ್ರೆ ಪ್ರಾಣ ಹೋಗುವಷ್ಟು ಇಷ್ಟ. ತನ್ನ ಪಾಡಿಗೆ ತಾನಿರುವಂತ ಹುಡುಗಿ. ಕಾಲೇಜ್ಗೆ ಹೊರಡುವಾಗ ಮಟ್ಟಸವಾಗಿ ಒಗೆದು ಸ್ಟಾರ್ಚ್ ಮಾಡಿದ ಕಾಟನ್ ಸೀರೆಯನ್ನ ಮೈ ತುಂಬ ಉಟ್ಕೊಂಡು ಹೊರಡ್ತಾಳೆ. ಅವಳಿಗೆ ತೀರಾ ಕಾಸ ಅನಿಸುವಂತಹ ಗೆಳತಿಯರು ಯಾರೂ ಇಲ್ಲ. ಉಟ್ಟ ಸೀರೆ ಮುದುರಾಗದಷ್ಟು ಗಂಭೀರವಾಗಿ ಕಾಲೇಜ್ನಲ್ಲಿ ಓಡಾಡ್ಕೊಂಡು ಸಂಜೆಗೆ ರೂಮಿಗೆ ಮರಳಿದಳೆಂದ್ರೆ ಅವಳ ವ್ಯಕ್ತಿತ್ವವೇ ಬೇರೆ. ದೊಗಳೆ ದೊಗಳೆಯಾದ ಗೆರೆ ಗೆರೆಗಳ ಟೀ ಶರ್ಟ್ ಧರಿಸಿರ್ತಾಳೆ. ಸೊಂಟಕ್ಕೊಂದು ಬಿಗಿಯಾದ ಪುಟ್ಟ ಸ್ವಿಮ್ಮಿಂಗ್ ಟ್ರಂಕ್, ದೊಗಳೆ ಟೀ ಶರ್ಟು ಅರ್ಧ ತೊಡೆ ಮುಚ್ಚಿ ಹಾಕಿರ್ತದೆ. ಹಾಸ್ಟೆಲಿನ ಕಾರಿಡಾರ್ನಲ್ಲಿ ರಬ್ಬರ್ ಚಪ್ಪಲಿ ಪಟಪಟಿಸುತ್ತಾ ಅವಳು ಓಡಾಡ್ತಿದ್ಲಂದ್ರೆ ಹುಡುಗಿಯರಂತ ಹುಡುಗಿಯರೇ ನಿಂತು ನಿಪ್ಪೆರ್ಗಾಗಿ ಅವಳನ್ನ ನೋಡ್ತಿದ್ರು. ಅವಳಿಗಂತೂ ಪ್ರಪಂಚದ ಕಬರೇ ಇಲ್ಲ. ರಾತ್ರಿ ಮಲಗುವ ಮುನ್ನ ಉಟ್ಟ ಟೀ ಶರ್ಟ್ ಅನ್ನು ಬಿಚ್ಚಿ ಹಾಕಿ ಒಂದು ತೆಳ್ಳಗಿನ ಉದ್ದನೆಯ ಸಿಗರೇಟ್ ಅನ್ನ ಅತ್ಯಂತ ಏಕಾಗ್ರತೆಯಿಂದ ತೃಪ್ತಿಯಾಗುವಂತೆ ಸೇದಿ ಮಲಗಿಬಿಡ್ತಾಳೆ. ಮತ್ತೆ ಮರುದಿನ ರಾತ್ರಿಯ ತನಕ ಸಿಗರೇಟ್ ಮುಟ್ಟೋದಿಲ್ಲ. ಭಾನುವಾರದ ರಾತ್ರಿ ಕೋಣೆಯ ದೀಪಗಳನ್ನೆಲ್ಲ ಆರಿಸಿ ಒಂದು ಚಿಕ್ಕ ಕ್ಯಾಂಡಲ್ ಹಚ್ಚಿಟ್ಕೊಂಡು ದುಬಾರಿಯ ಜಿನ್ಗೆ ಲೆಮನ್ ಕಾರ್ಡಿಯಲ್ ಬೆರೆಸ್ಕೊಂಡು ಒಬ್ಳೆ ಕುಡಿತಾಳೆ. ಅವತ್ ಮಾತ್ರ ಎರಡು ಸಿಗರೇಟ್ ಹೆಚ್ಚಿಗೆ ಬೂದಿಯಾಗಿರ್ತವೆ. ಆದ್ರೆ ಒಂದೇ ಒಂದು ಸಲಕ್ಕೂ ಊರ್ಮಿಳೆ ಗಂಡಸರ ಬಗ್ಗೆ ಮಾತನಾಡಿದ್ದನ್ನ ಪ್ರಾರ್ಥನಾ ಕೇಳಿಸ್ಕೊಂಡಿರ್ಲಿಲ್ಲ. ಅವಳಷ್ಟೇ ಯಾಕೆ, ಗಂಡಸರೊಂದಿಗೆ ಊರ್ಮಿಳ ಮಾತಾಡಿದ್ದನ್ನ ಇಡೀ ದಾವಣಗೆರೆಯಲ್ಲೇ ಯಾರೂ ನೋಡಿರ್ಲಿಲ್ಲ. ಅದೊಂದು ವಿಚಿತ್ರದ ಹುಡುಗಿ ಎಂದು ಆ ಊರು ಯಾವತ್ತೂ ನಿರ್ಧರಿಸಿ ಸುಮ್ಮನಾಗ್ಬಿಟ್ಟಿತ್ತು.
ಊರ್ಮಿಳೆಯಷ್ಟೇ ವಿಚಿತ್ರವಾದವು ಅವಳ ಆಸೆಗಳು ಕೂಡ. ಪ್ರಾರ್ಥನಾಳ ಜೊತೆ ಹೀಗೊಮ್ಮೆ ಹೇಳ್ಕೊಂಡಿರ್ತಾಳೆ, I want to live like a prostitute. ಅವ್ರ ಥರ ಬದುಕಬೇಕು ಅಂತ ನಂಗೆ ತುಂಬಾ ಸಲ ಆಸೆ ಆಗತ್ತೆ. ಗಂಡ ಇರೋದಿಲ್ಲ, ಅಡ್ಗೆ ಮಾಡ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ, ಯಾರಿಗೂ ಕಾಯ್ಬೇಕಾಗಿಲ್ಲ, ಮಕ್ಕಳೇ ಹುಟ್ಟೋದಿಲ್ಲ, ಅತ್ತೆಯ ಕಾಟ ಇರೋದಿಲ್ಲ, ಮಾವನ ಅಂಕೆ ಇರೋದಿಲ್ಲ, is independent. ಎಲ್ಲಕ್ಕಿಂತ ಮುಖ್ಯವಾಗಿ ಡಾಕ್ಟರ್ ಆಗ್ಬೇಕು ಅನ್ನೋ ಒತ್ತಾಯ ಇರೋದಿಲ್ಲ. I hate to be a doctor. ಅದೊಂದು ರಾತ್ರಿ ಊರ್ಮಿಳ ಹಾಗೆ ಮಾತಾಡಿ ಸಿಗರೆಟ್ ಅರ್ಧಕ್ಕೆ ಮುರಿದು ಹಾಕಿ ಮಲಗ್ಬಿಟ್ಟಿದ್ಲು. ಪ್ರಾರ್ಥನಾಳಿಗೆ ದೇಬುವಿನ ಪರಿಚಯ ಮಾಡಿಸಿದ್ದೆ ಊರ್ಮಿಳ. ಈ ದೇಬು ಊರ್ಮಿಳೆಯನ್ನ ಪ್ರೀತಿಸ್ತಿದ್ದಂತಹ ಹುಡುಗ. ಊರ್ಮಿಳೆಯ ಹಿಂದೆ ಬಿದ್ದು ಬಿದ್ದು ಕಾಡ್ತಾ ಇದ್ದ ಪ್ರೀತಿ ಮಾಡುವಂತ. ಆದ್ರೆ ಊರ್ಮಿಳ ಇವಕ್ಕೆಲ್ಲ ಬಗ್ಗುವಂತ ಹೆಣ್ಣು ಮಗಳಲ್ಲ. ಇವಳು ತುಂಬಾನೇ ಇಂಡಿಪೆಂಡೆಂಟ್ ಆಗಿ ಬದುಕಬೇಕು ಅನ್ನೋ ಆಸೆ ಇದ್ದಂಥವಳು. ಮೊದಲ ಪ್ರೀತಿಯಲ್ಲಿ ಮೋಸ ಹೋಗಿ ನೋವುಂಡಿದ್ದಂತಹ ಊರ್ಮಿಳ ಮತ್ತೆ ಇನ್ಯಾವತ್ತೂ ಈ ಪ್ರೀತಿ ಬಲೆಯಲ್ಲಿ ತಾನು ಬೀಳಬಾರ್ದಂತ ತೀರ್ಮಾನ ಮಾಡಾಗಿತ್ತು. ಅವಳು ತನ್ನ ಎಜುಕೇಶನ್ ಅನ್ನ ಬಿಟ್ಟು ಬೇರೆ ಯಾವ್ದ್ರ ಕಡೆ ಸಹ ಗಮನವನ್ನ ಅಲ್ಲಿ ಕೊಡ್ತಾ ಇರ್ಲಿಲ್ಲ. ಊರ್ಮಿಳೆಯ ರೂಮ್ಮೇಟ್ ಆಗಿ ಪ್ರಾರ್ಥನಾ ಬರ್ತಾಳೆ. ಪ್ರಾರ್ಥನಾ ಪ್ರತಿದಿನ ಹಿಮವಂತನ ನೆನಪಿನಲ್ಲಿ ಕಣ್ಣೀರ್ ಹಾಕೋದು, ಅವನನ್ನ ನೆನೆಸ್ಕೊಂಡು ಕೊರಗ್ತಾ ಕೂರೋದು ಇದನ್ನೇ ಮಾಡ್ತಿರ್ತಾಳೆ. ಇದನ್ನ ನೋಡಿದಂತಹ ಊರ್ಮಿಳ ಇದ್ರಿಂದ ಎಲ್ಲ ಅವಳನ್ನ ಹೊರಗಡೆ ತರಬೇಕು ಅಂತ ಯೋಚನೆ ಮಾಡಿ ಅವಳಿಗೆ ದೇಬುವಿನ ಪರಿಚಯವನ್ನ ಮಾಡಿಸ್ಕೊಡ್ತಾಳೆ. ಆ ಸಮಯದಲ್ಲಿ ಊರ್ಮಿಳ ಯೋಚಿಸಿರೋದೇ ಇಲ್ಲ, ನಾನು ಮಾಡಿಸಿರುವಂತಹ ಈ ಪರಿಚಯ ಮುಂದೊಂದು ದಿನ ಹಿಮವಂತ ಎಂಬ ಹುಡುಗನ ಬಾಳ್ನಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸುತ್ತೆ ಅಂತ. ಇಲ್ಲಿ ಊರ್ಮಿಳೆಯ ಉದ್ದೇಶ ಪ್ರಾರ್ಥನಾ ಮತ್ತು ಹಿಮವಂತನನ್ನ ದೂರ ಮಾಡೋದಾಗಿರ್ಲಿಲ್ಲ. ಊರ್ಮಿಳ ಪ್ರಾರ್ಥನಾಳಿಗೆ ಹೀಗೆ ಹೇಳಿರ್ತಾಳೆ, ಭಾವುಕತೆಗೂ ಮೂರ್ಖತನಕ್ಕೂ ಹೆಚ್ಚಿನ ವ್ಯತ್ಯಾಸ ಇರೋಲ್ಲ ಮುನ್ನಿ, ಹೀಗಂತೀನಿ ಅಂತ ಬೇಸರ ಮಾಡ್ಕೋಬೇಡ. ನೀನು ಮಿಸ್ ಮಾಡ್ತಿರೋದು ಹಿಮವಂತನನ್ನೇ, ಆದ್ರೂ ಅದು ಎಕ್ಸಾಕ್ಟ್ಲಿ ಹಿಮವಂತನನ್ನ ಅಲ್ಲ, ನೀನು ಗಂಡಸನ್ನ ಮಿಸ್ ಮಾಡ್ತಿದ್ಯಾ ಅಷ್ಟೆ. ಗಂಡಸಿನ ಪ್ರೀತಿ, ಗಂಡಸಿನ ಸಹಚರ್ಯ, ಅವನ ಭರವಸೆ, ಅವನ ಮೆಚ್ಚುಗೆ ಎಲ್ಲ ನಿಂಗೆ ಅಭ್ಯಾಸವಾಗಿ ಹೋಗಿದೆ. ಸ್ವಲ್ಪ ಕೂತ್ಕೊಂಡು ಆಲೋಚನೆ ಮಾಡು. ನಿನ್ನ ಹಿಮವಂತ ದಾವಣಗೆರೆಗೆ ಬಂದ್ ಇರಲಾರ. ಐದು ವರ್ಷ ನೀನಿಲ್ಲಿ ಓದೋ ತನಕ ಅಲ್ಲಿ ಅವನು ದುಡಿತಾನೆ ಇರ್ಬೇಕು. ನೀನು ಹೀಗೆ ಅಲುಪ್ತಾ ಕೂತ್ರೆ ಐದಲ್ಲ ಹದಿನೈದು ವರ್ಷ ಆದ್ರೂ ಡಾಕ್ಟರ್ ಆಗಲ್ಲ. ನಮ್ಮ ವಯಸ್ಸಿನ ಹುಡುಗಿರಿಗೆ ಕೊಂಚ ಮಾತ್ರದ ಸೆಕ್ಯೂರಿಟಿ, ಒಂದಷ್ಟು ಕಂಫರ್ಟ್ ಝೋನ್ ಕೊಡೋದಕ್ಕೆ ಗಂಡಂದ್ರೆ ಆಗ್ಬೇಕಾಗಿಲ್ಲ. Any boy can do it. ಕಾಲೇಜ್ನಲ್ಲಿ ಯಾರನ್ನಾದ್ರೂ ಸ್ವಲ್ಪ ಹಚ್ಕೋ, ನಾಲ್ಕು ಮಾತು ಜೊತೆಗೆ ಕೂತಾಡು, ಕಾಫಿಗೆ ಒಟ್ಟಿಗೆ ಹೋಗು, ಒಂದು ಮಿತವಾದ ಗೆಳೆತನ ರೂಢಿಸ್ಕೊ. ನೀನೇನೋ ಆದ್ರ ಮಾಡ್ಬೇಕು ಅಂತ ನಾನು ಹೇಳ್ತಿಲ್ಲ, ಹಿಮವಂತನಿಗೆ ದ್ರೋಹ ಮಾಡ್ಬೇಕು ಅಂತಾನು ನಾನು ಹೇಳ್ತಾ ಇಲ್ಲ. ಊರ್ಮಿಳ ಆಡಿದ್ದ ಈ ಮಾತುಗಳು ಪ್ರಾರ್ಥನಾಳ ಹೃದಯಕ್ಕೆ ಸಿಡಿಲು ಬಡದಂತೆ ಬಡ್ದಿತ್ತು.
ಊರ್ಮಿಳೆ ಪ್ರಾರ್ಥನಾಳ ಒಂಟಿತನವನ್ನ ದೂರ ಮಾಡೋದಕ್ಕೆ ದೇಬುವಿನ ಪರಿಚಯವನ್ನ ಪ್ರಾರ್ಥನಾಳಿಗೆ ಮಾಡ್ಕೊಟ್ಟಿರ್ತಾಳೆ. ಆದ್ರೆ ಪ್ರಾರ್ಥನಾ ಅದನ್ನ ಅಲ್ಲಿಗೆ ನಿಲ್ಲಿಸಿರೋದಿಲ್ಲ. ದೇಬುವಿನ ಲಕ್ಸುರಿಯಸ್ ಕಾರು, ಅವನ ಶ್ರೀಮಂತಿಕೆ, ಅವನ ದೇಹದಾರ್ಢ್ಯ ಮತ್ತು ಅವನಿಗೆ ಕಾಲೇಜಲ್ಲಿದ್ದಂತಹ ಒಳ್ಳೆ ನೇಮ್ ಫೇಮ್ಗಳು ಪ್ರಾರ್ಥನಾಳನ್ನ ದೇಬುವಿನ ಕಡೆಗೆ ಆಕರ್ಷಣೆಯನ್ನ ಮಾಡ್ತಾರೆ. ಕೊನೆಗೂ ಪ್ರಾರ್ಥನಾ ದೇಬುವಿನ ಪ್ರೀತಿಯಲ್ಲಿ ಬಿದ್ದೇ ಬಿಡ್ತಾಳೆ. ಇದನ್ನ ಊರ್ಮಿಳೆಯಿಂದ ಮುಚ್ಚಿಡುವಂತಹ ಪ್ರಯತ್ನವನ್ನು ಸಹ ಮಾಡಿರ್ತಾಳೆ. ಹೇಗೋ ಪ್ರಾರ್ಥನಾ ಮತ್ತು ದೇಬುವಿನ ಪ್ರೀತಿಯ ಬಗ್ಗೆ ತಿಳಿದುಕೊಂಡಂತಹ ಊರ್ಮಿಳ ದೇಬುವಿನ ಎಲ್ಲಾ ಗುಣಗಳನ್ನ ಪ್ರಾರ್ಥನಾಳಿಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಸಹ ಮಾಡ್ತಾಳೆ. ದೇಬು ಮೊದಲು ಊರ್ಮಿಳೆಯನ್ನ ಇಷ್ಟಪಟ್ಟಿದ್ದು, ಅವಳಿಗೋಸ್ಕರ ಏನೇನೆಲ್ಲ ಮಾಡ್ದ ಅದನ್ನೆಲ್ಲ ತಿಳಿಸ್ಕೊಡ್ತಾಳೆ. ಅವನು ಕಾವೇರಮ್ಮನ ಮನೆಗೆ ಹೋಗ್ತಿದ್ದಿದ್ದು ಎಲ್ಲವನ್ನ ತಿಳಿಸ್ಕೊಡ್ತಾಳೆ. ಆದ್ರೆ ಇದೆಲ್ಲದನ್ನ ನಂಬೋದಕ್ಕೆ ಪ್ರಾರ್ಥನಾ ರೆಡಿ ಇರೋದಿಲ್ಲ. ಅವಳಿಗೂ ಸಹ ಗೊತ್ತಿರುತ್ತೆ ಅವನು ಮೊದಲು ಊರ್ಮಿಳೆಯನ್ನ ಇಷ್ಟಪಡ್ತಿದ್ದ ಅಂತ, ಆದ್ರೆ ಇವಾಗ ಅವನು ನಿನ್ನನ್ನ ಇಷ್ಟಪಡ್ತಿಲ್ಲ ಅಂತ ಊರ್ಮಿಳೆಯ ಮಾತನ್ನ ಇಲ್ಲಿ ಪ್ರಾರ್ಥನಾ ತಳ್ಳಿ ಹಾಕ್ಬಿಟ್ಟಿರ್ತಾಳೆ. ಹೇಗಾದ್ರೂ ಮಾಡಿ ಪ್ರಾರ್ಥನಾ ಮತ್ತೆ ಹಿಮವಂತ್ ದೂರ ಆಗದೆ ಇರೋ ತರ ನೋಡ್ಕೋಬೇಕು ಅಂತ ಯೋಚನೆ ಮಾಡಿದಂತ ಊರ್ಮಿಳ ದೇಬು ಇನ್ನೊಂದು ಹುಡುಗಿಯ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳೋ ತರ ಸಹ ಮಾಡಿರ್ತಾಳೆ. ಆದ್ರೂ ಸಹ ಪ್ರಾರ್ಥನಾ ದೇಬುವನ್ನ ಬಿಟ್ಕೊಡೋದಿಲ್ಲ. ಅವನ ಜೊತೆ ತನ್ನ ಪ್ರೀತಿ ಸಲ್ಲಾಪಗಳನ್ನ ಹಾಗೆ ಮುಂದುವರಿಸ್ಕೊಂಡು ಹೋಗ್ತಾಳೆ. ಹಿಮವಂತನಿಗೆ ಮೋಸ ಆಗ್ಬಾರ್ದು ಅಂತ ಊರ್ಮಿಳೆ ಮಾಡಿದ ಎಲ್ಲಾ ಪ್ರಯತ್ನಗಳು ಸಹ ಅಲ್ಲಿ ವಿಫಲವಾಗಿರುತ್ತೆ. ಕೊನೆಗೆ ಪ್ರಾರ್ಥನಾ ಮತ್ತೆ ದೇಬುವಿನ ಪ್ರೀತಿಯ ಬಗ್ಗೆ ಹಿಮವಂತನಿಗೆ ಗೊತ್ತಾಗದೇ ಇರೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ಸಹ ಊರ್ಮಿಳೆಯ ಮೇಲೆ ಬೀಳುತ್ತೆ. ಇಲ್ಲಿ ಪ್ರಾರ್ಥನಾಳ ವಿಷಯವನ್ನ ಹಿಮವಂತನ ಹತ್ರ ಮುಚ್ಚಿಟ್ಟು ಅವನಿಗೆ ಮೋಸ ಮಾಡ್ಬೇಕು ಅನ್ನೋ ಉದ್ದೇಶ ಊರ್ಮಿಳೆದಾಗಿರ್ಲಿಲ್ಲ. ಆದ್ರೆ ಪ್ರಾರ್ಥನಾಳನ್ನ ಹಿಮವಂತ ಎಷ್ಟು ಪ್ರೀತಿಸ್ತಿದ್ದ, ಅವಳಿಗೋಸ್ಕರ ಅವನು ಏನೇನೆಲ್ಲ ಮಾಡಿದ್ದ ಅನ್ನೋದು ಊರ್ಮಿಳೆಗೆ ತಿಳಿದಿರುತ್ತೆ. ಈಗ ಪ್ರಾರ್ಥನಾಳ ವಿಷಯ ಹಿಮವಂತನಿಗೆ ಗೊತ್ತಾದ್ರೆ ಅವನಿಗೆ ಯಾವ ಮಟ್ಟಿಗೆ ನೋವಾಗ್ಬೋದು, ಅವನು ಏನ್ ಮಾಡ್ಕೋಬಹುದು ಅನ್ನೋ ಭಯದಲ್ಲಿ ಈ ವಿಷಯವನ್ನ ಅವಳು ಹಿಮವಂತನಿಂದ ಮುಚ್ಚಿಡುವಂತ ಪ್ರಯತ್ನವನ್ನ ಮಾಡ್ತಿರ್ತಾಳೆ. ಅಳಸಿರೋ ಅನ್ನದ ರೀತಿನೇ ಕೆಟ್ಟಿರೋ ಸಂಬಂಧ ಕೂಡ ತುಂಬಾ ದಿನ ಮುಚ್ಚಿಡೋಕ್ ಆಗೋದಿಲ್ಲ. ಅದ್ರ ವಾಸನೆಯಿಂದಲೇ ಅದು ಕೆಟ್ಟೋಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಬಿಡತ್ತೆ. ಅದೇ ರೀತಿ ಪ್ರಾರ್ಥನಾ ಸ್ವತಃ ತಾನೇ ಹೋಗಿ ತನ್ನ ಮತ್ತೆ ದೇಬುವಿನ ಪ್ರೀತಿಯ ವಿಚಾರವನ್ನ ಹಿಮವಂತನಿಗೆ ತಿಳಿಸಿರ್ತಾಳೆ. ಪ್ರಾರ್ಥನಾಳ ಮಾತನ್ನ ಕೇಳಿದಂತ ಹಿಮವಂತನ ಜಗತ್ತೇ ಬರಿದಾಗೋಗಿರುತ್ತೆ. ಮೊದಲೇ ಒಂಟಿಯಾಗಿದ್ದಂತಹ ಹಿಮವಂತ ಮತ್ತೆ ಒಂಟಿತನವನ್ನ ಅನುಭವಿಸೋದಕ್ಕೆ ಪ್ರಾರಂಭವನ್ನ ಮಾಡಿರ್ತಾನೆ. ಈ ಒಂಟಿತನಕ್ಕೆ ಮತ್ತೆ ಜಂಟಿಯಾಗಿ ಬಂದವಳೆ ಊರ್ಮಿಳ. ಊರ್ಮಿಳ ತನ್ನ ಹಾಸ್ಟೆಲ್ ಅನ್ನ ಬಿಟ್ಟು ಹಿಮವಂತನ ಮನೆಯಲ್ಲಿ ಬಂದಿರೋದಕ್ಕೆ ಪ್ರಾರಂಭವನ್ನ ಮಾಡ್ತಾಳೆ. ಒಬ್ಬ ಒಳ್ಳೆ ಸ್ನೇಹಿತೆಯಾಗಿ ಅವನ ನೋವಿನ ಸಂದರ್ಭದಲ್ಲಿ ಅವನಿಗೆ ಜೊತೆಯಾಗಿ ನಿಂತಿರ್ತಾಳೆ. ಹಿಮವಂತ ಯಾವುದೇ ರೀತಿಯ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳದ ಹಾಗೆ ಊರ್ಮಿಳೆ ನೋಡ್ಕೊಂಡಿರ್ತಾಳೆ. ಕೊನೆಗೆ ಹಿಮವಂತನೇ ಮುಂದೆ ನಿಂತು ದೇವು ಮತ್ತೆ ಪ್ರಾರ್ಥನಾಳ ಮದುವೆಯನ್ನು ಸಹ ಮಾಡಿಸ್ತಾನೆ. ಅಲ್ಲಿವರೆಗೂ ಊರ್ಮಿಳೆ ಹಿಮವಂತನಿಗೆ ಜೊತೆಯಾಗಿ ನಿಂತಿರ್ತಾಳೆ. ಕೊನೆಗೆ ಹಿಮವಂತ ತನ್ನದೆಲ್ಲವನ್ನ ಬಿಟ್ಕೊಟ್ಟು ಮತ್ತೆ ಅದೇ ನಾಲ್ಕು ಗೋಡೆಯ ರೂಮ್ಗೆ ಹೋಗಿ ಸೇರಿಕೊಳ್ತಾನೆ.
ಈ ಕಾದಂಬರಿಯ ಕೊನೆಯಲ್ಲಿ ಊರ್ಮಿಳೆ ಹೋಗಿ ಹಿಮವಂತನ ಮನೆ ಬಾಗಿಲನ್ನ ಬಡಿತಾಳೆ. ಹಿಮವಂತ ಅಷ್ಟೇ ಪ್ರೀತಿ ಅಕ್ಕರೆಗಳಿಂದ ಅವಳನ್ನ ಮನೆಯೊಳಗೆ ಕರೆದುಕೊಂಡು ಮನೆಯ ಬಾಗಿಲನ್ನ ಮುಚ್ಚುತ್ತಾನೆ. ಇಲ್ಲಿಗೆ ಒಂದು ಸುಂದರವಾದಂತಹ ಪ್ರೇಮ ಕಾದಂಬರಿ ಹೇಳಿ ಹೋಗು ಕಾರಣ ಮುಕ್ತಾಯವಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಯಾವುದಾದ್ರೂ ಇದೇ ರೀತಿಯ ಕಾದಂಬರಿಯ ವಿವರಣೆ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.